ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಚುನ್ಮುರಿ ಚೂಡಾ ಮಾಡ್ತಾ ಇದ್ದೀವಿ. ಥಂಡಿ ದಿನಕ್ಕೆ ಈವ್ನಿಂಗ್ ಚೂಡಾ ಚಾದು ತಿಂತ ಇದ್ರೆ ವಾವ್ ಅನಿಸ್ಬಿಡ್ತೈತೆ ನೋಡ್ರಿ. ಅದಕ್ಕೆ ನೀವು ಒಂದ್ಸತಿ ನಮ್ಮ ರೆಸಿಪಿ ಟ್ರೈ ಮಾಡಿ ನೋಡ್ರಿ. ಈಗ ನಾವು ಮಾಡೋ ವಿಧಾನ ಹೆಂಗಂತ ನೋಡೋಣ ಬರ್ರಿ.
ನೋಡ್ರಿ, ಈಗ ನಾವು ಚುನ್ಮುರಿ ಚೂಡ ಮಾಡಕತ್ತಿದ್ದೀವಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ ಬನ್ರಿ. ಮೊದಲಿಗೆ ನಾವು ಎಲ್ಲ ಹುರ್ಕೊಳ್ಳೋ ಸಾಮಗ್ರಿಗಳನ್ನ ನೋಡೋಣ್ರಿ. ಮೊದಲಿಗೆ ನಾವು ಶೇಂಗಾ ತೊಗೊಂಡಿದ್ದೀವಿ. ಶೇಂಗಾ ಇಷ್ಟು ತೊಗೊಳ್ರಿ. ನಾನು ಒಂದು 200 ಗ್ರಾಮ್ ಚುನ್ಮುರಿ ತೊಗೊಂಡಿದ್ದೀನಿ, ಅದಕ್ಕೆ ಇಷ್ಟು ಶೇಂಗಾ ಹಾಕೊಳ್ತಿದ್ದೀನಿ. ಆಮೇಲೆ ಸ್ವಲ್ಪ ಪುಟಾಣಿ ತೊಗೊಂಡಿದ್ದೀನಿ ರೀ. ಆಮೇಲೆ ಇದು ಕಾರ್ನ್ ಫ್ಲೇಕ್ಸ್ ರೀ. ಇದು ನೀವು ತೊಗೊಂಡು ಹಾಕ್ಕೊಂಡ್ರು ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಮ್ಗೆ ಇಲ್ಲಿತ್ತು ಅಂತೇಳಿ ನಾವು ಹಾಕೊಳಕತ್ತಿದ್ದೀವಿ ರೀ. ಮತ್ತು ಪಾನ್ಗಿಗೆ ನೋಡ್ರಿ, ಈಗ ಕರಿಬೇವು, ಒಣ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅಂತೀರಲ್ರಿ ಅವು, ಆಮೇಲೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ. ನಾನು ಇವತ್ತು ಅಚ್ಚ ಖಾರದ ಪುಡಿ ಯೂಸ್ ಮಾಡಕತ್ತಿಲ್ಲ ರೀ, ಹಸಿ ಖಾರದ ಯೂಸ್ ಮಾಡತ್ತೀನಿ ರೀ. ಆಮೇಲೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಕೊಬ್ಬರಿ ರೀ, ಒಣ ಕೊಬ್ಬರಿ. ಆಮೇಲೆ ಇದಕ್ಕೆ ಪಾನ್ಗಿ ಕೊಡೋಕೆ ಬೆಳ್ಳುಳ್ಳಿ. ಆಮೇಲೆ ಇದು ಆಮೇಲೆ ಹಾಕೊಳ್ಳೋಕೆ ಸ್ವಲ್ಪ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡೀನಿ ರೀ ನಾನು ಇದು ಮಿಕ್ಸರ್ಗೆ ಹಾಕಿ. ಈಗ ಇದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಹಾಕೊಂಡ್ರಿ. ಆಮೇಲೆ ಇದು ಚೂಡ ಚುನುಮುರಿ ನೋಡ್ರಿ, ಇವಾಗ ಚೂಡ ಮಾಡ್ಕೊಳಕ್ಕೆ ನಮ್ಗೆ. ಆಮೇಲೆ ಈಗ ಮಾಡೋ ವಿಧಾನ ನೋಡೋಣ ಬನ್ರಿ.
ಈಗ ನೋಡ್ರಿ, ನಾವು ಒಂದು ಕಡಾಯಿ ಕಾಯಕಿಟ್ಟಿದ್ವಿ. ಅದಕ್ಕೆ ನಿಮ್ಗೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹುರ್ಕೊಳಕ್ಕೆ ಎಷ್ಟು ಎಣ್ಣೆ ಬೇಕು ನೋಡ್ರಿ, ಅಷ್ಟು ಹಾಕೊಳ್ರಿ. ಈಗ ನೋಡ್ರಿ, ನಾನು ಒಂದು ಬಿಟ್ಟು ತೋರಿಸ್ತಾ ಇದ್ದೀನಿ. ಅದು ಎಣ್ಣೆ ಕಾದಿದೆಯಲ್ಲ ಅಂತ ಚೆಕ್ ಮಾಡ್ಕೊಳಕತ್ತೀನಿ ರೀ. ಈಗ ನೋಡ್ರಿ, ಎಣ್ಣೆ ಕಾದದ ರೀ. ಈಗ ನೀವು ಶೇಂಗಾ ಕಾಳು ಹಾಕೊಳ್ರಿ ಫಸ್ಟಿಗೆ. ಶೇಂಗಾ ಕಾಳು ನೋಡ್ರಿ, ಇವಾಗ ನಾ ಹಾಕ್ಕೊಂಡಿದ್ದೀನಿ. ಅದು ನೋಡ್ರಿ ಎಷ್ಟು ಹುರ್ಕೊಳಕತ್ತೀನಿ. ಇದು ಶೇಂಗಾ ಕಾಳು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕ್ರಿ. ಇದು ಈಗ ಹುರಿದದ ರೀ ಈಗ ಆಲ್ಮೋಸ್ಟ್. ನೋಡ್ರಿ, ಈಗ ನಾ ತೋರ್ಸತ್ತೀನಿ, ಹುರಿದದ ರೀ. ಈಗ ತಕ್ಕೊಂಡು ಬಿಡೋಣ ನೋಡ್ರಿ ನಾವು ಶೇಂಗಾ ಕಾಳು ಇದನ್ನು. ಈಗ ನೋಡ್ರಿ, ನಾನು ಶೇಂಗಾ ಕಾಳು ತಕ್ಕೊಂಡೆ ರೀ. ಈಗ ನಾವು ಇದಕ್ಕೆ ಪುಟಾಣಿ ಹಾಕೊಳಕತ್ತೀನಿ ನೋಡ್ರಿ. ಈಗ ಪುಟಾಣಿನ ಈ ಥರ ಹಾಕೊಳಕತ್ತೀನಿ. ಒಮ್ಮೆ ಎಲ್ಲ ಅದ್ರೊಳಗೆ ಹೋಗಿಬಿಟ್ಟಂದ್ರೆ ಬೇಗ ತಗೊಳಕ್ಕೆ ಬರಂಗಿಲ್ಲ ಅಂತೇಳಿ ಈ ಥರ ನೋಡಾಕತ್ತಿದ್ದೆ ನಾನು. ನೋಡ್ರಿ, ಇವಾಗ ನಮ್ಮದು ಪುಟಾಣಿನೂ ಕೂಡ ಹುರಿದದ್ರಿ. ಆಲ್ಮೋಸ್ಟ್ ಅದ್ರೊಳಗೆ ಹೋಗಿಲ್ರಿ ಯಾವ ಪುಟಾಣಿ. ಹುರಿದ್ಬಿಟ್ಟರಿ, ತಕ್ಕೊಂಡಿದ್ದಾರೆ. ಆಮೇಲೆ ಕಾರ್ನ್ ಫ್ಲೇಕ್ಸ್ ನೋಡ್ರಿ, ಈ ಥರ ಇದೆ ರೀ. ಇದು ಕೂಡ ನೀವು ಇದ್ರ ಹುರ್ಕೊಂಡ್ರಿ, ಇದನ್ನು ಕೂಡ ಎಣ್ಣೆಲೇ ಹುರ್ಕೋಬೇಕ್ರಿ ಮೊದಲಿಗೆ. ನೋಡ್ರಿ, ಇದು ಸ್ವಲ್ಪ ದಪ್ಪ ಇರ್ತಲ್ರಿ, ಸ್ವಲ್ಪ ಹಾಕೊಂಡು ಹುರ್ಕೊಳ್ರಿ. ನೋಡ್ರಿ, ಇವಾಗ ಹುರಿದದ, ಇದನ್ನು ತಕ್ಕೊಳಕತ್ತೀನಿ. ಇನ್ನೂ ಒಂದು ಸ್ವಲ್ಪ ಇತ್ತು, ನಾ ಅದನ್ನೊಂದು ಸ್ವಲ್ಪ ಹುರಿದು ತಕ್ಕೊಳಕತ್ತಿದ್ದೆ ರೀ. ಇದು ಕೂಡ ಹುರಿದದ ರೀ. ಇವಾಗ ಇದನ್ನೂ ತಕ್ಕೊಂಡು ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಇವಾಗ ನನ್ನ ಕಾಯಿ ಹೋಳಿಟ್ಕೊಂಡಿದ್ದೆ ಅಲ್ರಿ ಕೊಬ್ಬರಿನ, ಅದನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನೂ ಚೆನ್ನಾಗಿ ಹುರ್ಕೋಬೇಕ್ರಿ. ಇದು ಕೂಡ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕ್ರಿ. ಇದನ್ನಂತರೂ ಚೆನ್ನಾಗಿರುತ್ತೆ ರೀ, ಇದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ರೀ ಚೂಡಾದಾಗ. ಆಮೇಲೆ ನೋಡ್ರಿ, ಈಗ ನಾವು ಕರಿಬೇವು ಕೂಡ ಇತ್ತಲ್ರಿ, ಅದನ್ನು ಕೂಡ ಎಣ್ಣೆಲಿ ಹುರ್ಕೊಂಡ್ರೆ ಒಳ್ಳೇದು ರೀ. ಇಲ್ಲಂದ್ರೆ ಪಾನ್ಗಿಯಲ್ಲಿ ಹಾಕೋರು ಹಾಕ್ತಾರೆ ರೀ ಒಬ್ಬೊಬ್ಬರು, ಬಟ್ ನಾನು ಇದೇ ಥರ ಮಾಡ್ಕೋತೀನಿ ಅಂತೇಳಿ ತೋರ್ಸತ್ತಿದ್ದೆ ರೀ ನಿಮ್ಗೆ. ಈಗ ನೋಡ್ರಿ, ಇದು ಕರಿಬೇವು ಕೂಡ ಹುರ್ಕೊಂಡೆ. ಈಗ ಮೆಣಸಿನ್ಕಾಯಿ ತೊಗೊಂಡಿದ್ದಲ್ರಿ, ಕೆಂಪು ಮೆಣಸಿನ್ಕಾಯಿ ಒಣದ್ದು ಗುಂಟೂರು ಮೆಣಸಿನ್ಕಾಯಿ ಅಂತೀರಿ ನೋಡಿರಿ, ಅದನ್ನು ಕೂಡ ಹುರ್ದು ತಗೊಂಡೆ ನಾನೀಗ. ನೋಡಿರಿ, ಈಗ ನಾವು ಪಾನಿ ಕೊಡೋಕೆ ರೆಡಿ ಮಾಡ್ಕೊತಿದ್ದೆ. ಅದ್ರೊಳಗೆ ಎಣ್ಣೆ ಇತ್ತಲ್ರಿ, ಅದನ್ನು ಸ್ವಲ್ಪ ತೆಗೆದ್ಬಿಟ್ಟು ಅದ್ರೊಳಗೆ ಪಾನಿ ಕೊಡತ್ತೀನಿ ರೀ. ಈಗ 1 ಟೇಬಲ್ ಸ್ಪೂನ್ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ ರೀ. ಈಗ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡ್ರಿ, ಆ್ಯಕ್ಚುಲಿ ಸ್ಕಿಪ್ ಆಯ್ತದ. ಈಗ ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ನೀವು ಅಷ್ಟು ಸಿಂಪಲ್ಲಾಗಿ ಜಜ್ಕೊಂಡು ಹಾಕೊಳ್ರಿ. ಮತ್ತು ಇದಕ್ಕೆ ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ. ನೋಡಿರಿ, ಇವಾಗ ಇದೆಲ್ಲ ಬೆಳ್ಳುಳ್ಳಿ ಸ್ವಲ್ಪ ದಪ್ಪ ಇತ್ತಲ್ರಿ, ಇವಾಗ ಹಾಗಾಗಿ ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ ನಾನು. ಇವಾಗ ನೋಡಿರಿ, ಬೆಳ್ಳುಳ್ಳಿ ಇಲ್ಲಿ ಜವಾರಿ ಜಾಸ್ತಿ ಸಿಗಂಗಿಲ್ಲ ರೀ, ಹಿಂಗಾಗಿ ಇವೇ ತರ್ತೀವಿ. ನೋಡಿರಿ, ನಾನು ಸ್ವಲ್ಪ ಮತ್ತೆ ಜೀರಿಗೆ ಹಾಕಿ ತೋರ್ಸತ್ತೀನಿ, ಯಾಕಂದ್ರೆ ನೀವು ಸ್ಕಿಪ್ ಮಾಡ್ಕೋಬೇಡ್ರಿ ಅಂತ ಹೇಳಿ. ಈಗ ನಾನು ಅರ್ಶಿನ ಪುಡಿ ಹಾಕೊಳಕತ್ತೀನಿ ರೀ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆದ್ರೆ ರಗಡೆ ಆಗ್ತೈತೆ ರೀ, ಇನ್ನೊಂದು ಸ್ವಲ್ಪ ಹಾಕೋಬೇಕಂತ ಹೇಳಿ ಹಾಕೊಂಡೆ ನಾನು. ನೋಡಿರಿ, ಇವಾಗ ನಂದು ಇದು ಕಲರ್ ನೋಡಿರಿ ಎಷ್ಟು ಚಂದ ಬರತೈತಿ, ಚೂಡಾನು ಹಿಂಗೆ ಕಲರ್ ಆಗ್ತೈತೆ ರೀ. ಆ್ಯಕ್ಚುಲಿ ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ತೋರ್ಸಕತ್ತೀನಿ ರೀ. ಈಗ ನೆಕ್ಸ್ಟ್ ಮತ್ತೆ ಬೇರೆ ಪ್ರೊಸೆಸ್ಸು ಮಾಡೋಣ ರೀ. ಈಗ ನೋಡಿರಿ, ನಾನು ಚುನ್ಮುರಿನ ಈ ಥರ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ ರೀ. ಈಗ ಇದಕ್ಕೆ ಹುರಿದಿಟ್ಟಿರೋ ಸಾಮಗ್ರಿಗಳನ್ನ ಹಾಕೊಳ್ಳೋಣ ರೀ. ಈಗ ನೋಡಿರಿ, ನಾನು ಫಸ್ಟ್ ಕಾರ್ನ್ ಫ್ಲೇಕ್ಸ್ ಹಾಕೊಳಕತ್ತೀನಿ. ಇದನ್ನು ಸ್ವಲ್ಪ ತುಂಡು ಮಾಡ್ಕೊಂಡು ಹಾಕೊಳ್ರಿ, ಈ ಥರ ಸಣ್ಣ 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 ಕಟ್ ಮಾಡ್ಕೊಂಡು ಹೋಗತ್ಲೆ. ಸ್ವಲ್ಪ ಮುರಿದು ಬಿಟ್ರೆ ಕೈಲಿನ ಆಗ್ಬಿಡ್ತೈತೆ ರೀ, ಇದನ್ನು ಕ್ರಿಸ್ಪಿ ಇರ್ತೈತಲ್ಲ ರೀ. ನೋಡಿರಿ, ಈ ಥರ ಹಾಕೊಂಡ್ರಿ. ಆಮೇಲೆ ಈಗ ಕೊಬ್ಬರಿ ಹಾಕೊಳಕತ್ತೀನಿ ರೀ ಇದಕ್ಕೆ. ಈ ಥರ ಎಲ್ಲ ಕಡ್ಯಾಕ ಹಾಕೊಂಡು ಬಿಡ್ರಿ. ಒಬ್ಬೊಬ್ರು ಹಾಕೊಳ್ಳೋರು ಪಾನ್ಗ್ಯಾಗೂ ಹಾಕೋತಾರೆ, ಬಟ್ ನಾವು ಕಡ್ಯಾಕ ಹಾಕೋತೀವಿ ಅಂತ ಹೇಳಿ ನಾನು ಕಡ್ಯಾಕ ಹಾಕೊಂಡು ತೋರ್ಸತ್ತಿದ್ದೆ ರೀ. ಈಗ ನೋಡಿರಿ, ಶೇಂಗಾ ಕಾಳು ಹಾಕೊಳಕತ್ತಿದ್ದಾರೆ ನಿಮಗೆ ತೋರ್ಸಕ್ಕೆ. ಇದು ಕ್ರಿಸ್ಪಿ ಆಗಂತೂ ಫುಲ್ ಆಗೈತೆ ರೀ ಶೇಂಗಾ ಕಾಳದು. ಆಮೇಲೆ ಪುಟಾಣಿ ಹಾಕೊಳತ್ತಿದ್ದೆ ರೀ. ಇದೇನು ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟೆಲ್ಲನೂ ಹಾಕೊಳ್ಬೋದು. ಇನ್ನೂ ಬೇಕಂದ್ರೆ ನೀವು ಜಾಸ್ತಿ ಕೂಡ ಮಾಡ್ಕೊಳ್ಬೋದು ಇದ್ರೊಳಗೆ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಬಿಡೋಣ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ. ನೋಡಿರಿ, ಉಪ್ಪು ನೀವು ಟೇಸ್ಟ್ ನೋಡ್ಕೊಂಡು ಹಾಕೊಳ್ರಿ, ಯಾಕಂದ್ರೆ ಚುನ್ಮುರಿ ಒಳಗೆ ಆಲ್ರೆಡಿ ಉಪ್ಪು ಇರುತ್ತೆ ರೀ ಇದು. ಹಾಗಾಗಿ ನೀವು ನೋಡ್ಕೊಂಡು ಹಾಕೊಳ್ರಿ, ಇನ್ನೂ ಆಮೇಲೆ ಹಾಕೊಳ್ಳೋಕೆ ಬರ್ತದೆ ರೀ, ಸ್ವಲ್ಪ ಕಡಿಮೆನೇ ಹಾಕೊಂಡು ನೋಡಿರಿ. ಆಮೇಲೆ ಇದಕ್ಕೆ ನಾನು ಈಗ ಕರಿಬೇವು ಮತ್ತು ಗುಂಟೂರು ಮೆಣಸಿನ್ಕಾಯಿನ ಕರ್ದಿಟ್ಕೊಂಡಿದ್ದೆ ಅಲ್ರಿ, ಅದನ್ನೂ ಕೂಡ ಹಾಕತ್ತಿದ್ದೆ ರೀ. ನೋಡಿರಿ, ಇವಾಗ ಅದು ಹುರ್ಕೊಂಡೆ ನಾನು ಹಾಕ್ಕೊಂಡಿನಿ ರೀ ಈಗ ಇದ್ರಾಗ. ಈಗ ನಾನು ಎಣ್ಣೆ ಅದೆಲ್ಲ ಪಾನಿ ಕೊಟ್ಟಿಟ್ಟಿದ್ದೆ ಅಲ್ರಿ, ಅದನ್ನೂ ಕೂಡ ಹಾಕ್ರಿ. ಈಗ ಇದು ನೋಡಿರಿ, ನಾನು ಈಗ ಇದನ್ನ ಇದ್ರೊಳಗೆ ಚುನ್ಮುರಿ ಒಳಗೆ ಇದೆಲ್ಲ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡ್ವಿ ನಾವು. ಇದಕ್ಕೆ ನಾವೀಗ ಸ್ವಲ್ಪ ಸಣ್ಣ ಸಕ್ಕರೆ ಅಂತೀವಲ್ರಿ, ಪುಡಿ ಸಕ್ಕರೆ ಹಾಕ್ಕೊಂಡು ಬಿಡ್ರಿ. ಸ್ವಲ್ಪ ಮಿಕ್ಸರಿಗೆ ಅದು ಹಾಕ್ಕೊಂಡು, ಇಲ್ಲಾಂದ್ರೆ ಕುಟ್ಟು ಕಲ್ಲಲ್ಲಿ ಕುಟ್ಕೊಂಡು ಅದನ್ನೊಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ರಿ. ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ರಿ, ಒಮ್ಮೆಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲ ಅಂದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದು ಅದನ್ನು. ನೋಡಿರಿ, ಇವಾಗ ನಮ್ದು ಇವೆಲ್ಲ ತಿರುವ್ಯಾಡಿದ ಬಳಿಕ ಹಿಂಗಾಗಿತ್ತು ರೀ ಚೂಡಾ ರೀ. ಇದು ಬರೀ ನಾನು ಖಾರ ಹಾಕಲ್ದ ಮಾಡಿದ್ದೆ ಇದು ಆ್ಯಕ್ಚುಲಿ ಬರೀ ಹಳದಿ ಪೌಡರ ಮೆಣಸಿನ್ಕಾಯಿ ಹಾಕಿ ಮಾಡಿದ್ದೆ. ನೋಡಿರಿ, ನಿಮ್ಗೆ ಇಷ್ಟ ಆಗಿದ್ದೆ ಅಂತ ಅಂದ್ಕೊಂಡಿದ್ದೀನಿ ರೀ. ನೋಡಿರಿ, ಫೈನಲಿ ನಾನು ಇವಾಗ ಇದನ್ನು ಪ್ಲೇಟಿಗೆ ಹಾಕೊಂಡು ಸರ್ವ್ ಮಾಡ್ಕೊಳಕತ್ತೀನಿ ನೋಡಿರಿ. ನೋಡಿರಿ, ಈ ಥರ ನಮ್ಮ ಸರ್ವ್ ಮಾಡಿದ್ದೀವಿ ಇವಾಗ. ನಿಮ್ಗೆ ನಮ್ದು ಇವತ್ತಿನ ಚೂಡಾ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ತೋದನ್ನು ಮರಿಬ್ಯಾಡ್ರಿ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ ಸ್ವಲ್ಪ. ಇನ್ನೂ ಹೊಸ ಚಾನಲ್ ಅಲ್ರಿ, ಹಾಗಾಗಿ ನೀವು ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಮ್ಗೆ ಖುಷಿ ಆಗತ್ತೆ ರೀ. ಧನ್ಯವಾದಗಳು ರೀ.